ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಸಿಂಹಾಯ ನಮಃ. ಭಗವಂತ ಶಕ್ತಿಶಾಲಿಯಾಗಿದ್ದಾನೆ, ಪರಾಕ್ರಮಶಾಲಿಯಾಗಿದ್ದಾನೆ, ಶೂರನಾಗಿದ್ದಾನೆ, ಸಂಹಾರಕನಾಗಿದ್ದಾನೆ, ನರಸಿಂಹ ಅವತಾರವನ್ನು ತಾಳಿದವನಾಗಿದ್ದಾನೆ. ಇಂತಹ ಭಗವಂತನನ್ನ ಸಿಂಹಾಯ ನಮಃ ಎಂಬುದಾಗಿ ಜ್ಞಾನಿಗಳು ಕರಿತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.